ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಮೈಸೂರು ಮಹಾದೇಶ್ವರ ಮುಖ್ಯ ರಸ್ತೆ ಚಿಕ್ಕಳ್ಳಿ ಗ್ರಾಮದಲ್ಲಿ ಹತ್ತಿರದಲ್ಲಿರ್ತಕ್ಕಂತ ಏನು ಇದು ಹೈವೇ ರಸ್ತೆ ನ್ಯಾಷನಲ್ ಹೈವೇ ರಸ್ತೆ ಇದು ಮಹಾದೇಶ್ವರ ಮುಖ್ಯ ರಸ್ತೆ ತಮಿಳುನಾಡುಗೆ ಹೋಗೋ ರಸ್ತೆ ಈ ರಸ್ತೆ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಸಂವಿಧಾನ ವಿರೋಧಿಯಾಗಿ ರಸ್ತೆ ಮಾಡಿ ಈ ನೋಡಿ ಇಲ್ಲಿ ಏನು ದೊಡ್ಡ ಆಳದ ಮರ ಇದೆ ಚಿಕ್ಕಲಿ ಗ್ರಾಮದಲ್ಲಿ ದೊಡ್ಡ ಆಳದ ಮರ ಇದೆ ಈ ಆಳದ ಮರ ಸರ್ಕಲ್ ಅಲ್ಲಿ ಒಂದು ವೃತ್ತವನ್ನು ದೊಡ್ಡದಾಗಿ ಬೃಹತ್ ಆಕಾರದ ವೃತ್ತ ಮಾಡಿದ್ರು ಈ ಬೃಹತ್ ಆಕಾರದ ವೃತ್ತ ಮಾಡಿರೋದ್ರಿಂದ ರಾತ್ರಿ ಹೊತ್ತು ಎಷ್ಟೋ ಅಪಘಾತಗಳಾಗಿದೆ ಎಷ್ಟೋ ಕುಟುಂಬಗಳು ಕಣ್ಣಲ್ಲಿ ಕೈ ತೋಡೆ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ನಾವು ಈ ರಸ್ತೆ ಮಾಡಿ ಈ ವೃತ್ತ ಮಾಡುವಾಗಲೇ ನಾವು ವಿರೋಧ ಮಾಡಿದ್ವಿ ಆದ್ರೆ ಕೆಲವು ಅವಿವೇಕಿ ಅಧಿಕಾರಿಗಳು ಕೆಲವು ಅನುಭಾಕ ಅಧಿಕಾರಿಗಳು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿ ತೊಂದರೆ ಕೊಡ್ತಾ ಇದ್ರು ಇವಾಗ ಎಚ್ಚೆತ್ಕೊಂಡು ಅದನ್ನ ಚಿಕ್ಕದಾಗಿ ಬೃಹತ್ ಆಕಾರದ ಕಟ್ಟಡವನ್ನ ಚಿಕ್ಕದಾಗಿ ವೃತ್ತ ಮಾಡಕ್ಕೆ ಒಂದು ಹತ್ತಡಿ ಕಮ್ಮಿ ಮಾಡಿ ವೃತ್ತ ಮಾಡಕ್ ಹೊಲ್ಟಿದರೆ ಆದರೆ ಇವ್ರ ಏನೇ ಮಾಡಿದ್ರು ಇಂಥ ವೃತ್ತಗಳು ಐವರ್ ರಸ್ತೆಲಿ ಕಾನೂನು ಸಂವಿಧಾನ ವಿರೋಧಿ ವೃತ್ತಗಳಿವು ಸಮಂಜಸವಲ್ಲ ಈ ವೃತ್ತಗಳು ಐವರ್ ರಸ್ತೆಗಳಿಗೆ ಸಮಂಜಸವಲ್ಲ ಇಂಥ ವೃತ್ತಗಳ ನಿರ್ಮಾಣ ಮಾಡೋ ಬದಲಿ ಇನ್ನು ಉತ್ಸುಮವಾದಂತ ಜನಗಳಿಗೆ ಮಾಹಿತಿ ಏನು ವಾಹನ ಚಾಲನೆ ಮಾಡುವಂತವ್ರಿಗೆ ರಾತ್ರಿ ಹೊತ್ತು ಬರುವಂತ ದೀಪಾಲಂಕಾರಗಳಿಂದ ರಾತ್ರಿ ಮಾಹಿತಿ ಕೊಡುವಂತ ದೀಪಾಲಂಕಾರಗಳು ಹಾಕ್ಬೇಕು ಇನ್ನು ಈ ಸ್ಟಿಕ್ಕರ್ಗಳು ಹಾಕ್ಬೇಕು ಇನ್ನೂ ಅರಿವು ಮೂಡಿಸುವಂತ ಕಾರ್ಯಕ್ರಮ ಈ ರಸ್ತೆಯಲ್ಲಿ ಆಗ್ಬೇಕಾಗಿದೆ ದಯಮಾಡಿ ಈ ರೀತಿ ಮುಂದೆ ಆಗುವಂತ ಅಭಿವೃದ್ಧಿ ಕಾರ್ಯಕ್ಕೆ ಸುಮ್ಮನೆ ಹಣವನ್ನ ವ್ಯಾಯಾಮ ಮಾಡ್ತಾ ಇದ್ರಿ ನಮ್ಮ ಸಾರ್ವಜನಿಕರು ಕಷ್ಟಪಟ್ಟು ಕಟ್ಟುವಂತ ತೆರಿಗೆಯನ್ನು ಈ ರೀತಿ ನಿಮ್ಮ ಅವೈಜ್ಞಾನಕ್ಕೆ ಹೋಗಿ ಪೋಲ್ ಮಾಡ್ತಾ ಇದ್ರಿ ಇದನ್ನ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಈ ರಸ್ತೆ ಮಾಡುವಾಗಲೇ ಖಂಡಿಸಿದ್ವಿ ಆ ಕೆಲಸ ಮತ್ತೆ ಮಾಡ್ತಾ ಇದ್ವಿ ಈಗ ಮತ್ತೆ ಅವರು ಎಚ್ಚೆತ್ಕೊಂಡು ಬೃಹತ್ ಆಕಾರವಾಗಿದ್ದಂತ ವೃತ್ತವನ್ನ ಚಿಕ್ಕದಾಗಿ ವೃತ್ತ ಮಾಡಿಕೊಳ್ತಿದ್ದಾರೆ ಇಂಥ ವೃತ್ತಗಳ ಅವಶ್ಯಕತೆ ಇಲ್ಲ ಅಂತ ನಮ್ಮ ಮೈಸೂರು ಉದಯ ಅಂತ ಬಳಗದಿಂದ ಈ ಸಂಬಂಧಪಟ್ಟಂತ ಯಾರು ಈ ಐವರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಛೀಮಾರಿ ಹಾಕುವುದ್ರ ಮೂಲಕ ಇಂಜಿನಿಯರ್ಗಳಿಗೆ ಛೀಮಾರಿ ಹಾಕುವುದ್ರ ಮೂಲಕ ಸಾರ್ವಜನಿಕರ ಹಣವನ್ನು ಪೋಲ್ ಮಾಡಬೇಡಿ ಅಂತ ಹೇಳ್ತಾ ನಾನು ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಬಗೆ ಜೈ ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ ಧನ್ಯವಾದಗಳು